ನಮಸ್ಕಾರ, ನಾನು ಡಾಕ್ಟರ್ ಅನುಜಾ ದೂಲಂ. ನಾನಿಲ್ಲಿ ಗೈನಕಾಲಜಿಸ್ಟ್, ಸ್ತ್ರೀರೋಗ ಸಂಬಂಧಿತ ಡಾಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಎಲ್ರಿಗೂ ಇನ್ವಿಟೇಷನ್, ಸ್ವಾಗತ ಮಾಡ್ತಾ ಇದ್ದೀನಿ. ಇಲ್ಲಿ ಇದು ಆನಂದ್ ಅಭಿಜ್ಞಾನ ಅಂತದ್ದು ಒಂದು one roof, like for everything. It's a one place for everything, one stop solution ಅಂತಾರಲ್ಲ, ಆ ಥರ. ಇಲ್ಲಿ ಎಲ್ಲ ಫೆಸಿಲಿಟೀಸು ಎಲ್ಲ ಡಿಪಾರ್ಟ್ಮೆಂಟ್ಗಳಲ್ಲೂ ಇದ್ದಾವೆ. ಓಕೆ, ಡೇ ಕೇರು ಪ್ರೊಸೀಜರ್ಸು ಮಾಡ್ತೀವಿ ಮತ್ತು ಎಮರ್ಜೆನ್ಸಿ ಫೆಸಿಲಿಟೀಸು ಇದ್ದಾವೆ. ಡಾಕ್ಟರ್ ಕಿರಣ್ ಅವರು, ಡಾಕ್ಟರ್ ಸುನೀಲ್ ಅವರು ಚೆನ್ನಾಗಿ ಒಳ್ಳೆ ಜಾಬ್ ಮಾಡಿದ್ದಾರೆ. ಇಲ್ಲಿ ನಾನು ಗೈನಕಾಲಜಿಸ್ಟ್ ಬಗ್ಗೆ, ನಾನು ಗೈನಿಕ್ ಡಿಪಾರ್ಟ್ಮೆಂಟ್ ಬಗ್ಗೆ ಹೇಳ್ತೀನಿ. ಗೈನಿಕ್ ಡಿಪಾರ್ಟ್ಮೆಂಟು ಇದು ಲೈಕ್ 360 ಡಿಗ್ರೀಸ್, ಅಂದರೆ ಯಾವುದೇ ಥರ ಪ್ರಾಬ್ಲಮ್ ಇದ್ರೂ ನಾವಿಲ್ಲಿ ಟ್ರೀಟ್ ಮಾಡ್ತೀವಿ. ಅಂದರೆ ಗರ್ಭಾಶಯದ ಸಂಬಂಧಿತ ಯಾವುದೇ ರೋಗಗಳಿದ್ರೇನು ನಾವು ಮಾಡ್ತೀವಿ. ಅಂದರೆ ಮತ್ತು ಇಲ್ಲಿ ಆಫ್ಥಲ್ಮಾಲಜಿ ಫುಲ್ ಡಿಪಾರ್ಟ್ಮೆಂಟೇ ಇದೆ. ಓಕೆ, ಸೊ ಅದರಲ್ಲಿ ನಿಮಗೆ ಆಪ್ರೇಷನ್ಸ್ ಮಾಡ್ತೀವಿ. ಓಕೆ, ಆಫ್ಥಲ್ಮಾಲಜಿ ಅಂದರೆ ಕಣ್ಣುಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದು ಆಪ್ರೇಷನ್ಸ್ ಎಲ್ಲ ಇಲ್ಲೇ ಮಾಡ್ತೀವಿ. ಮತ್ತು physiotherapy, state of the art facilities ಇದ್ದಾವೆ. ಇಡೀ ಉತ್ತರ ಕರ್ನಾಟಕದಲ್ಲಿ, ಉತ್ತರ ಬೆಂಗಳೂರಲ್ಲಿ ನಿಮಗೆ ಈ ಥರದ್ದು ಕಾಣಿಸೋದೇ ಇಲ್ಲ. ಅಷ್ಟು ಒಳ್ಳೆಯದು ಜಾಗ ಇದು. ಸಖತ್ತಾಗಿ ಮಾಡಿದ್ದಾರೆ. Extraordinary efforts and facilities at affordable prices. ಅಂದರೆ ಎಲ್ಲದಕ್ಕೂ ಎಲ್ಲರಿಗೂ ಇದು ಹೆಲ್ಪ್ ಆಗಬೇಕು. ಎಲ್ಲ ಅಂದರೆ ತುಂಬ ದೊಡ್ಡವರು, ಅಂದರೆ ದುಡ್ಡಿರೋರೇ ಬರಬೇಕು, ಆ ಥರ ಇಲ್ಲ. ಎಲ್ಲರೂ ಬರಬೇಕು, ಎಲ್ರಿಗೂ ಇದು ಹೆಲ್ಪ್ ಆಗಬೇಕು ಅಂಥದ್ದು ಒಳ್ಳೆಯದು ಇದರಲ್ಲಿ ಮಾಡಿದ್ದಾರೆ ಇದು. ಸೊ ಖಂಡಿತ ಉಪಯೋಗ ಪಡಿಸ್ಕೊಳ್ಳಿ, ಎಲ್ಲರೂ ಬನ್ನಿ. Okay, please take the advantage of this facility and any sports medicine or any physiotherapy, any ಅದು ಗೈನಕಾಲಜಿ, ಆಫ್ಥಾಲ್ಮಾಲಜಿ, ಡರ್ಮಟಾಲಜಿ, ಚರ್ಮದ ಸಂಬಂಧಿತ ರೋಗಿಗಳು ಮತ್ತು ಕಾಸ್ಮೆಟಾಲಜಿ ಅದೆಲ್ಲ ಇದೆ ಇಲ್ಲಿ. Please make use of this.
ನಿಮ್ಮ ಹೆಸರು ಮೇಡಮ್?
ಡಾಕ್ಟರ್ ಅನುಜ ದೂಲಂ ಅಂತ.